ಏನ
ಹೌದಲ್ಲ? ಹೌದಲ್ರಿ?
ಅಪಿ, ನಿನ್ನ ಕಾರ್ಯಕ್ಕೆ ಗಾಲಿ ಎಸದವ್.
ಹಾ, ನಮ್ ಕಾರಿ ಖಾಲಿ ನಾಲ್ಕು
ಎಕ್ಸ್ಟ್ರಾ ಏನ್ ಕೊಟ್ರ?
ಸ್ಟೆಪ್ನಿ ಇರ್ತೈತಿ.
ಎದಕ್ ಕೊಟ್ರ?
ಹೋಗುವಾಗ ನಡ್ಬರ್ಕ ಪಂಚರ್ ಆತಂದ್ರ.
ಹಾ, ಹೌದಿಲ್ಲ?
ಹಾ, ಅಯ್ಯ ಹತ್ತು ಲಕ್ಷ ರೀ.
ಎಷ್ಟ್ ಕೊಟ್ಟಿ ಕಾರಿಗೆ? ವಾವ್, ಒಂದು ಹುಡುಗಿ ಹಾಡ ಹಾಡು ಹುಡುಗಿ ಹತ್ತು ಲಕ್ಷ ರೂಪಾಯಿ ಕೊಟ್ಟು ಕಾರ್ ತೊಂದಳ ಅಂದ್ರೆ ವಿಚಾರ ಮಾಡ್ರಿ, ಎಷ್ಟು ಮನಿ ಮುರಿದಿರ್ಬಹುದು. ಏ ಎಷ್ಟು ಮೈ ಮುರಿದ್ ದುಡ್ದಿರ್ಬೋದು ಅನ್ನ. ಏ
ನಾನು ದುಡಿದು ದುಡಿದು ರೊಕ್ಕಲ್ಲೇ ತಗೊಂಡಿದ್ದದು.
ಹಾ, ವಿಚಾರ ಮಾಡ್ರಿ ಅಣ್ಣ.
ಹಾ,
ಹತ್ತು ಲಕ್ಷ ರೂಪಾಯಿ ಕೊಟ್ಟು ತಗೊಂಡ ಗಾಲಿ ಮ್ಯಾಗ ನಂಬಿಕೆ ಇಲ್ಲಿ ಈಕಿಗೆ ಎಷ್ಟ್ ಸ್ಟೆಪ್ನಿ ಇಟ್ಕೊಂಡು ಊರ್ ಊರ್ ಅಡ್ಡಾಡ್ತಾಳ. ಇನ್ನು ನಾನು ಒಬ್ಬವನು ಕೂಡ ಈಕಿ ನಿಯತ್ತಾಗಿರ್ತಾಳ ನಾ ಗ್ಯಾರಂಟಿ ಏನೈತೆ? ಅದಕ್ಕ ನಾವು ಅಲ್ಲಲ್ಲೇ ನೀವು ಇಟ್ರಿ ಅಪ್ಪ
ಅಲ್ಲ, ನಾವು ನಿಯತ್ತಾಗೆ ಇರ್ತೀವಿ, ನಿಮ್ ಸಂಬಂಧ ಉಪವಾಸ ಮಾಡ್ತೀವಿ, ನಮ್ ಹುಡ್ಗ ಚಲೋ ಇರ್ಲಿ ಅಂತ ಹೇಳಿ. ಹಾ, ಹತ್ತ ದಿವ್ಸ ಉಪವಾಸ ಇರ್ತೀವಿ ನಾವು ನಿಮ್ಗೋಸ್ಕರ. ಕಾಡಿ ಬೇಡಿ ನಾವು ರೊಕ್ಕ ಎಸ್ಕೊಂಡು ನಿಮಗ್ ಕೊಡ್ತೀವಿ, ಗೊತ್ತೈತೇನು?
ನೋಡಿವಿ ಇಲ್ರಿ.
ಅದು ಅರಿವಿರಂಗಿಲ್ರಿ ಇವ್ರಿಗೆ.
ಬೇಕಾದಾಗ ಮಾವ ಇಲ್ಲೇ ಎಷ್ಟು ಮಂದಿ ಅದ್ರಲ್ಲೂ ಸುಳ್ಳ ಗುದ್ದಾಡಿ ಕರ್ಸಿದ್ರಿ ನನ್ನ.
ಅಯ್ಯ ನೀ ಎಷ್ಟ
ನಾ ಡ್ರೈವರ ಯಾದಿ ಮ್ಯಾಲ ಶಾದಿ. ಅದಕ್ಕ ಕನ್ನಡ ಸಾಲ ಹೋಗಕ್ ಕದಾಕಾತಾವಲಿ ಅವ.
ಅಯ್ಯ ನೀವೇನ್ ಮಕ್ಳು ಅಲ್ ಬಿಡ್ರ
ನೀ ಬ್ಯಾರೆ ಅನ್ನ ನಡ್ದಾಗ ಇರ್ತಾವಿಲ್ಲ ಡಣ್ಣ ನೀ.
ಅಂದ್ರ ದರಗಿಳದ ದೇವರ ಮಕ್ಕಳು ನೀವು.
ಅಭಿ ನಾವ್ ನೋಡ್ರಿ ಎಷ್ಟು ಶಾಣ ಇರ್ತಾವ. ಪ್ರೀತಿಯ ಪರಿವಾಳ ಶಬಾಷ್ ಬ್ಯಾಂಕ್ ಇರ್ಲ ನೀವು.
ಇನ್ನ ಕೇಳಿ ಹೆಂಗ ಪಟ್ ಪಟ್ ಅಂತ ಹೇಳ್ತಾರ ನೋಡ.
ಹತ್ತಿ ಚಿಲ್ಲಿ ಪ್ಲಾಟ ಪ್ರೀತಿಯ ಪರಿವಾಳ. ಮತ್ ಹೋಗಿಂದ ಇಲ್ಲೇನೈತ್ ನಡಿ ಹೋಗ್ರಿ.
ಆ ಕಳಮಾರಿಯವರು
ಅದ ಬರೋದಿಲ್ಲ ನಮಗ, ಅದ ಬರೋದಿಲ್ಲ ನಮಗ.
ಯಾಕ ಬರಂಗಿಲ್ಲ?
ನಮಗ್ ಬರೇ ಇಂಥವ.
ಆ ನಿಮ್ಗ್ ಗೊತ್ತೈತಿಲ್ರಿ ನಾ ಹಾಡೋದ ಆಕಳ ಮಾರ್ಯವ್ರು ಇವ್ರು ಹೋರಿ ಗುಣದವ್ರ ಅಂತ, ಹೌದಿಲ್ರಿ? ನಾ ಕರೆಕ್ಟ್ ಆಗೆ ಹಾಡಿನ್ರಿ.
ಅಭಿ ನಮ್ಮ ಹುಡುಗರು ಶಾಲೆಗೆ ಎಷ್ಟು ಶಾಣ್ಯರ ಅದಾರ ನೋಡ.
ಎಷ್ಟು ಶಾಣೆ ಇರ್ತಾರ.
ಕುಣಿತಾಳೋ ಈಕಿ. ಇದು ಒಂಬತ್ತನೇ ಪಾಠ.
ಅಯ್ಯ ಇನ್ನ ಕೇಳಿ, ಇನ್ನ ಹೇಳ್ತಾರ ಅವ್ರು.
ಆ ಕರೇನ?
ಹಾ, ಇನ್ನ ಕೇಳು. ಆ ಒಂದ್ರ ಇದು ಎರಡೆರಡ್ರ ಬಗ್ಗೆ ಹೇಳುವ.
ನನ್ನೆದೆಯ ಮ್ಯಾಲ ತೆಲಿಗಿಟ್ಟು ನಿಮಗೂ ಸೌರ್ಯಾರ ಯಪ್ಪಗಾಲ. ನನ್ನ ಕಣ್ಣಾಗ ಕಣ್ಣಿಟ್ಟು ನೆನಪಿಲ್ಲವೇ ಚಲುವೆ. ಆಕಿಗೆ ನೆನಪಿದ್ರೆ ನಮ್ಮ ಜೀವನ ಹೆಂಗ ಯಾಕೆ ಆಕಿತ್ತ? ಏ ಹಾ, ನೀವು ಎಸ್ ಎಲ್ ಸಿ ಎಟ್ ತೋತಿರಿ?
ಅಲ್ಲ ಅಯ್ಯ, ನಾವ್ ರ್ಯಾಂಕ್ ಸ್ಟೂಡೆಂಟ್ ರೀ, ಇವ್ರಂಗ ನಾವ್ ಮೂವತ್ತೈದ್ ಮಾರ್ಕ್ಸ್ ತಗೊಳಂಗಿಲ್ಲ.
ತಡಿ ಅವಿ, ನೀ ತೊಗೊಂಡಿದ್ ಗೊತ್ತೈತಿ ಬಿಡ.
ಹಾ
ಅರವತ್ತ್ ಮೂರು ತೊಗೊಂಡ್ ಪಾಸ್ ಆಗಿ.
ಹಾ,
ಇಲ್ಲಿ ಎಸ್ ಎಲ್ ಸಿ ಟಾಪರ್ ಯಾರದ್ರಿ ಅವ? ನಮ್ ತಂಗ್ಯಾರ ಯಾರದ್ರಿ? ಕೈ ಎತ್ತರಿ.
ಏ ಎತ್ರಿ ಎತ್ರಿ ನಮ್ ಹೆಣ್ಮಕ್ಳೇ, ನಾ ಅದೀನಿ, ಎತ್ರಿ, ಮುಜುಗರ ಪಟ್ಕೋಬೇಡ್ರಿ ಯಾರು.
ತಡಿ. ಏ ಅವಿ, ಬಿಳೆ ಡ್ರೆಸ್ ಹಾಕೊಂಡೆ ನೀ ಎಸ್ ಎಲ್ ಸಿ ನೀ? ಏ ಎರಡನೇ ತೋಕೆ ಯು ಕೆ ಜಿ ಓಕೆ.
ಹಾ, ಅಲ್ಲಿನೂ ಅವ್ರ ನೂರಕ್ ನೂರ್ ತಗೊಂಡಾಳ ಆಕಿ.
ಈ ಕೆಶಲ್ಸ
ಆಕಿ ಎಸ್ ಎಲ್ ಸಿ ಅಲ್ಲ, ಯು ಕೆ ಜಿ ಇದ್ರು ನೂರಕ್ ನೂರ್ ತಗೊಂಡ, ಅಷ್ಟು ಸ್ಟ್ಯಾಂಡರ್ಡ್ ಒಂದು ಬ್ರಿಲಿಯಂಟ್.
ನಾವ್ ಎಷ್ಟು ತೊಗೊಂಡಿವಿ ಗೊತ್ತನ?
ಹಾ.
ಬರೀ ಮೂವತ್ತೈದು.
ಅಯ್ಯ, ಇವ್ರಿಗೆ ನಾಚಿಕೆನೇ ಇಲ್ಲ, ಮೂವತ್ತೈದು ತಗೊಂಡ್ರಂತ.
ಅಪಿ ನಿನ್ನವನ ನೀ ನೂರಕ್ಕೆ ಏಳ್ನೂರು ತೊಗೊಂಡ್ರಿ ಏನೇ ಪ್ರಯೋಜನ? ನಾಳೆ ಮೂವತ್ತೈದು ತೊಗೊಂಡ್ರ ಮನಿ ಮುಸುರಿ ತಿಕ್ಕಾಕ್ ಬರಬೇಕ್.
ನಾವು ಕಲ್ತು ನೌಕರಿ ತಗೊಂಡು ಆಳ್ ಇಟ್ಕೋತೀವಿ ಮಾ, ಆಳ್ ಇಟ್ಕೋತೀವಿ.
ಅಪಿ ಆಳ್ಯಾರ ಕೈ ಕೊಟ್ರಿ ಏನ್ ಮಾಡ್ತೀಯಮ್ಮ? ಅವಾಗ ನೀನ ಆಪ ಅಪಿಯ
ಐನ ಎರಡ್ ದಿನ ಬಿಟ್ಟು ಬಂದೇ ಬರ್ತಾರ ಯಾಕ?
ಆ ಸಾಧ್ಯನೇ ಇಲ್ಲ.
ಹಾ,
ಎಟ್ಟ ಕಲತ್ರಿ ಏನು ಕೋಟಿ ವಿದ್ಯೆಗಿಂತ ಭೂಮಿ ಮ್ಯಾಗ ಮೇಟಿ ವಿದ್ಯೆ ಮೇಲೈತಣ್ಣ. ನಾವೊಂದು ಮಾತು ಹೇಳ್ತೀನಿ ದೋಸ್ತ, ಕಲತಾವಂಗ ಒಂದ ದಾರಿ, ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದಕವಂಗ ಸಾವಿರಾರು ದಾರಿ.
ಏನದು? ಹಾ, ಹೌದು.
ಎಲ್ಲಾರ ದುಡುತ್ತೇನ್ ಜೀವನ ಮಾಡು.
ಏ ಸಾಲಿಗೆ ಹೋಗೋದ್ ಬಿಟ್ಟು ಕೂತಿ ಹಂಗ ಅಂದಾನ ಅಂತ ಹೇಳಿ.
ಅಪಿ ಅಣ್ಣ, ಒಂದು ಹುಡುಗಿ ಹಿಂದ ಬೆನ್ನ ಹತ್ತದ, ಎರಡ್ ಎಕರೆ ಕಬ್ಬಿನ ಹೊಲದಿಂದ ಬೆನ್ನ ಹತ್ರಿ.
ಹಾ, ಯಾಕ?
ಒಂದು ಹುಡುಗಿ ಹಿಂದ ಬೆನ್ನ ಹತ್ತದ, ಎರಡ್ ಎಕರೆ ಕಬ್ಬಿನ ಹೊಲದಿಂದ ಬೆನ್ನ ಹತ್ರಿ.
ಹಾ ಹಾ.
ಒಂದ್ ವರ್ಷದಾಗ ಹತ್ತು ಹುಡುಗಿಯರ್ ನಿಮ್ ಹಿಂದ ಬೆನ್ನ ಹತ್ತಾರ ಮತ್ತ.
ಅಯ್ಯ, ಇವು ಮುಸುಡಿಗೆ ಬೆನ್ನತ್ತಾವು.
ಏಯ್, ಮೂರ್ತಿ ಚಿಕ್ಕದಾದ್ರೆ ಕೀರ್ತಿ ದೊಡ್ಡದೈತ ಅದ್ರದ.
ಈಗಿನ ಹೆಣ್ಣು ಈಗಿನ ಹುಡುಗಿಯರು ನಮ್ಮತ್ತ ಸ್ಮಾರ್ಟ್ ಸ್ಮಾರ್ಟ್ ಕ್ಯೂಟ್ ಕ್ಯೂಟ್ ಹುಡುಗಿಯರು.
ಏಯ್ ಯಾವನ್ಲೆ ಆಕಿ ಸ್ಮಾರ್ಟ್ ಅಂದವ?
ನಮ್ಮ ಹೆಣ್ಮಕ್ಳು ಎತ್ರಿ ಸೂಪರ್ ಅಂತ ಕೈ ಮಾಡ್ರಿ, ಸೂಪರ್ ಸೂಪರ್ ಅಂತ.
ಯಾರ್ಯಾರ ಕೈ ಎತ್ತಿರ ನಾಳೆ ನಿಮ್ಗೆ ಒಟ್ಟರಿಗೆ ಚೋಳ್ ಕಡಿಲಿ.
ಯಾಕ ಯಾಕ ಯಾಕ
ಮತ್ತ ಆಕಿ ಸ್ಮಾರ್ಟ್ ಅದ ಅನ್ಬೇ, ಸುಳ್ಳು ಹೇಳ್ತಿರಲ್ ಬೇಕ ನೀವು.
ಸುಳ್ಳು ಹೇಳಾತಿರಲ್, ಖರನೇ ಹೇಳಾತಾರ.
ನಿಮ್ಮ ಆತ್ಮ ಸಾಕ್ಷಿ ಮಾಡ್ಯಾಳ್ರಿ, ನೋಡಕ್ ಚಂದ ಅದಳ.
ಆ ನೋಡಲ್ಲಿ.
ಹಾ, ನಿಮ್ಮ ನಮ್ಮ ಅಕ್ಕ ಬಂದಾಳ ನೋಡ ಎಲ್ಲಿ. ಓಕೆ, thank you. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ನೃತ್ಯನ ತೆಗೆದುಕೊಂಡು ಬರೋಣ. ಪಾಪ ಬಾಳ ತತ್ತ ಬೋರ್ಕ.
Thank you.